ಕಳೆದೆರಡು ವಾರದಿಂದ ಸೈಲೆಂಟ್ ಆಗಿದ್ದ DK Shivakumar ಇದೀಗ ಮತ್ತೆ ಶುಭ ಲಗ್ನ ಶುಭ ಮುಹೂರ್ತ ಅಂತ ಮಾತಾಡೋಕೆ ಶುರುವಾಗಿದ್ದಾರೆ. ಇತ್ತ ಕಡೆ ಗೃಹ ಸಚಿವ ಪರಮೇಶ್ವರ್ ಬಡ್ತಿಯ ಸುಳಿವನ್ನ ಕೊಟ್ಟಿದ್ದಾರೆ. ಈ ಮಧ್ಯೆ ಕಾಂಗ್ರೆಸ್ ಮತ್ತು ಬಿಜೆಪಿ ಮಧ್ಯೆ Kogilu Layout ಜಟಾಪಟಿ ತೀವ್ರಗೊಂಡಿದೆ. ಇದೆಲ್ಲ ಸೇರಿದಂತೆ ಬಹಳಷ್ಟು ವಿಷಯಗಳು ಇವತ್ತಿನ ಪ್ರೈಮ್ ಟೈಮ್ ನ್ಯೂಸ್ ಅಲ್ಲಿದೆ. ಎಲ್ರಿಗೂ ಕೂಡ ಪ್ರೈಮ್ ಟೈಮ್ ನ್ಯೂಸ್ಗೆ ಸ್ವಾಗತ. ಈ ನ್ಯೂಸ್ ಅನ್ನ ಕಡೆಯವರೆಗೂ ನೋಡಿ. ನಾನು ನಿಮ್ಮ ಶಿವಕುಮಾರ್. ಪವರ್ ಶೇರಿಂಗ್ ವಿಚಾರದಲ್ಲಿ D C M D K Shivakumar ದಿನಕ್ಕೊಂದು ಟ್ವಿಸ್ಟ್ ಕೊಡ್ತಿದ್ದಾರೆ. ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತಾರು ಒಳ್ಳೆಯ ಶುಭ ಲಗ್ನದಲ್ಲಿ ಪ್ರಾರಂಭ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಉತ್ತಮವಾಗಿ ಆಡಳಿತ ಕೊಟ್ಟಿದ್ದೇವೆ, ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವ ಕೆಲಸ ಮಾಡ್ತಿದ್ದೀವಿ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಮಾಡಲು ಕಾಂಗ್ರೆಸ್ ಪ್ರತಿಜ್ಞೆ ಮಾಡಿದೆ. ಜನರ ನೆಮ್ಮದಿ, ಸಂತೋಷ, ಸುಖ ಬದುಕಿನಲ್ಲಿ ಬದಲಾವಣೆ ತರುವ ಕೆಲಸ ಮಾಡ್ತೀವಿ ಅಂತ DK Shivakumar ಹೇಳಿದ್ದಾರೆ. ಡಿ ಕೆ ಶಿವರ ಈ ಮಾತು ಬದಲಾವಣೆಯ ಮುನ್ಸೂಚನೆ ಅಂತ ಒಂದಷ್ಟು ಜನ ವ್ಯಾಖ್ಯಾನ ಮಾಡ್ತಿದ್ದಾರೆ. ಬಟ್ ಏನು ಬದಲಾವಣೆಯೋ ಏನೋ ಆದಾಗ ಹೇಳ್ಬೇಕಷ್ಟೆ. ಡಿಸೆಂಬರ್ ನವೆಂಬರ್ ಮುಗೀತು ಕ್ರಾಂತಿ, ಡಿಸೆಂಬರ್ದು ಮುಗಿದೋಯ್ತು, ಜನವರಿ ಬಂದಿದೆ. ಈಗ ಆರನೇ ತಾರೀಕು ಕ್ರಾಂತಿ, ನಂತರ ಹದಿನಾರನೇ ತಾರೀಕು ಕ್ರಾಂತಿ ಅಂತೆಲ್ಲ ಇದೆ. ಬಟ್ Siddaramaiah ನವರು ಬಜೆಟ್ ಮಂಡಿಸೋಕೆ ರೆಡಿ ಆಗ್ತಾ ಇದ್ದಾರೆ, ಬಜೆಟ್ ನಂದೇ ಅಂತ. ಇನ್ನು ಡಿ ಕೆ ಅವ್ರದ್ದು ಹಿಂಗಾದರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರೊಂದಷ್ಟು ಹೇಳಿಕೆ ಕೊಟ್ಟಿದ್ದಾರೆ. ಏನದು? ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ದಲಿತ ಸಿಎಂ ವಿಚಾರಕ್ಕೆ ಪುಷ್ಟಿ ಕೊಡುವಂತೆ ಮಾತನಾಡಿದ್ದಾರೆ. ಹೊಸ ವರ್ಷದ ಮೊದಲ ದಿನ ತಾವು ಕೂಡ ಸಿಎಂ ಹುದ್ದೆಯ ಆಕಾಂಕ್ಷಿ ಎಂಬ ಸುಳಿವನ್ನು ಕೊಟ್ಟಿದ್ದಾರೆ. ಮನುಷ್ಯನಿಗೆ ಮಹತ್ವಾಕಾಂಕ್ಷೆ ಇರಬೇಕು, ಇಲ್ಲದಿದ್ದರೆ ಅವನು ಮನುಷ್ಯನಲ್ಲ. ನನಗೂ ಎಲ್ಲರಂತೆ ಮಹತ್ವಾಕಾಂಕ್ಷೆ ಇದೆ. ನಾನು ರಾಜಕೀಯಕ್ಕೆ ಸೇರಿದಾಗ ಸ್ವಾಭಾವಿಕವಾಗಿಯೇ ಶಾಸಕ ಮತ್ತು ಸಚಿವನಾಗುವ ಮಹತ್ವಾಕಾಂಕ್ಷೆ ಇತ್ತು. ಪ್ರತಿ ಹೆಜ್ಜೆಯಿಂದ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗುವ ಬಯಕೆ ಇರುತ್ತದೆ. ರಾಜಕೀಯ ಬಡ್ತಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಆಗಬೇಕು, ಅದು ನಮ್ಮ ಹೈಕಮಾಂಡ್ಗೆ ಬಿಟ್ಟದ್ದು ಅಂತ ಮಾರ್ಮಿಕವಾಗಿ ಹೇಳಿದ್ದಾರೆ. ಖಂಡಿತ ಮಂತ್ರಿ ಆಗಬೇಕು, ಎಮ್ ಎಲ್ ಎ ಆಗಬೇಕು ಅಂತ ಅನ್ಕೊಂಡಿರಂತೆ ಆಯ್ತಂತೆ. ಈಗ ಮುಂದಕ್ಕೆ ಹೋಗಿ ಈಗ ಸಿ ಎಂ ಆಗಬೇಕು ಅನ್ನೋ ಲೆಕ್ಕಾಚಾರ ಎರಡು ಸಾವಿರದ ಇಪ್ಪತ್ತಾರಲ್ಲಿ ಆಗುತ್ತೆ, ಬಟ್ ಹೈಕಮಾಂಡ್ಗೆ ಬಿಟ್ಟಿದ್ದು ಅಂತ ಹೇಳಿದ್ದಾರೆ. ಹೌದು, ಹೈಕಮಾಂಡ್ಗೆ ಬಿಟ್ಟಿದ್ದು, ಬಟ್ ಹೈಕಮಾಂಡ್ ಇದ್ರ ಬಗ್ಗೆ ಆಲೋಚನೆ ಮಾಡಿದ್ರೆ ಮಾತ್ರ. DK Shivakumar ನನಗೆ ಅವಕಾಶ, ನನಗೆ ಸೊ ಶುಭ ಲಗ್ನ, ಶುಭ ಮುಹೂರ್ತ, ಶುಭ ಗಳಿಗೆ ಅಂತವ್ರೆ. ಬಟ್ ಆಗ್ಯಾಪಲ್ ಇವರು ಕೂಡ ನಾನು ಮಹತ್ವಾಕಾಂಕ್ಷಿ ಅಂತ ಹೇಳ್ತಾ ಇದ್ದಾರೆ, ನೋಡಬೇಕು. ಇನ್ನು Shamanur Shivashankarappa ಅವರು ನಮ್ಮೊಂದಿಗಿಲ್ಲ, ಬಟ್ ಈಗ ಅವರ ಉತ್ತರಾಧಿಕಾರಿ ಯಾರು ಅನ್ನೋ ಪ್ರಶ್ನೆ ಚರ್ಚೆ ನಡೀತಾ ಇದೆ. ಅವರ ನಿಧನದಿಂದ ತೆರವಾಗಿರ್ತಕ್ಕಂಥ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಗೆ ಸಿದ್ಧತೆ ಆರಂಭವಾಗಿದೆ. ಹೊಸ ಶಾಸಕರನ್ನ ಆಯ್ಕೆ ಮಾಡಲು ಮಾರ್ಚ್ ಮತ್ತು ಏಪ್ರಿಲ್ ನಡುವೆ ಉಪಚುನಾವಣೆ ನಡೆಯುವ ಸಾಧ್ಯತೆ ಇದೆ. ಚುನಾವಣಾ ಆಯೋಗ ವೇಳಾಪಟ್ಟಿ ಪ್ರಕಟಿಸದಿದ್ದರೂ ರಾಜಕೀಯ ಪಕ್ಷಗಳು ಮತ್ತು ಜಿಲ್ಲಾಡಳಿತ ಈಗಾಗಲೇ ಸಿದ್ಧತೆಗಳನ್ನು ಪ್ರಾರಂಭಿಸಿದೆ. ಶಿವಶಂಕರಪ್ಪ ಅವರ ಎರಡನೇ ಪುತ್ರ ಎಸ್ ಎಸ್ ಗಣೇಶ್ ಅಥವಾ ಮೊಮ್ಮಗ ಸಮರ್ಥ್ ಕಾಂಗ್ರೆಸ್ ಟಿಕೆಟ್ ಪಡೆಯಲು ಪ್ರಯತ್ನಿಸುತ್ತಿದ್ದಾರೆ. ಬಿಜೆಪಿಯಿಂದ ಪರಾಜಿತ ಅಭ್ಯರ್ಥಿ ಅಜಯ್ ಕುಮಾರ್ ಮತ್ತು ವಾಲ್ಮೀಕಿ ಸಮುದಾಯದ ನಾಯಕ ಶ್ರೀನಿವಾಸ್ ಟಿಕೆಟ್ಗಾಗಿ ಮುಂಚೂಣಿಯಲ್ಲಿದ್ದಾರೆ. ಆದರೆ ಇಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿರ್ತಕ್ಕಂಥದ್ದು ಮುಸಲ್ಮಾನರು.
ಅತಿ ಹೆಚ್ಚು ಸಂಖ್ಯೆಯಲ್ಲಿ ಮುಸಲ್ಮಾನರಿರೋ ಕಾರಣ ಕಾಂಗ್ರೆಸ್ನ ಶಕ್ತಿ ಅಹಿಂದ. ಈ ಜಾಗ, ಈ ಸೀಟು ಮುಸಲ್ಮಾನರಿಗೆ ದಕ್ಕಬೇಕು ಅನ್ನೋದು ಕೂಡ ಮುಸ್ಲಿಂ ನಾಯಕರ ಮಾತಿದೆ. Because vote ಹಾಕೋಕ್ಕಷ್ಟನ ಮುಸಲ್ಮಾನರು ನಮಗೆ ಎಮ್ ಎಲ್ ಎ ಆಗೋ ಅವಕಾಶ ಇಲ್ವಾ ಅನ್ನೋ ಆಕ್ರೋಶ ಮುಸ್ಲಿಂ ಸಮುದಾಯದಲ್ಲಿದೆ. ಸೊ ಹಾಗಾಗಿ ದಾವಣಗೆರೆ ದಕ್ಷಿಣ ಮತ್ತು ಉತ್ತರದಲ್ಲಿ ಕಂಪೇರ್ ಮಾಡಿದಾಗ ದಕ್ಷಿಣದಲ್ಲಿ ಅತಿ ಹೆಚ್ಚು ಮುಸಲ್ಮಾನ ಮತದಾರರಿದ್ದಾರೆ. ಹಾಗಾಗಿ ಅವರು ಕೂಡ ನಮಗೆ ಟಿಕೆಟ್ ಬೇಕು ಅನ್ನೋ ಡಿಮ್ಯಾಂಡನ್ನು ಮಾಡ್ತಾ ಇದ್ದಾರೆ. ನೋಡ್ಬೇಕೇನಾಗತ್ತೆ ಅಂತ. ಕೋಗಿಲು ಬಡಾವಣೆ ಸಂತ್ರಸ್ತರಿಗೆ ಮನೆ ನೀಡುವ ವಿಚಾರದಲ್ಲಿ ಬಿಜೆಪಿಗರು ಗಂಭೀರ ಆರೋಪ ಮಾಡ್ತಿದ್ದಾರೆ. ಈ ಎಲ್ಲ ಆರೋಪಗಳಿಗೆ ಸಚಿವ Zameer Ahmed Khan ಕ್ಲಾರಿಟಿ ಕೊಡುವ ಪ್ರಯತ್ನ ಮಾಡಿದರು. ಇನ್ನೂರ ಐವತ್ತೇಳು ಮನೆಗಳಲ್ಲಿ ನೂರ ಅರವತ್ತೇಳು ಮನೆಗಳನ್ನು ಡೆಮಾಲಿಷ್ ಮಾಡಲಾಗಿದೆ. ಬಾಂಗ್ಲಾದೇಶದವರಿಗೆ ಮನೆ ಕೊಡೋದಕ್ಕೆ ಸಾಧ್ಯನಾ? ದಾಖಲೆಗಳ ವೆರಿಫಿಕೇಶನ್ ಮಾಡಿಯೇ ಹಂಚಿಕೆ ಮಾಡೋದು. ರಾಜಕೀಯಕ್ಕೋಸ್ಕರ ಬಾಯಿಗೆ ಬಂದಂತೆ ಮಾತಾಡ್ತಾರೆ. ಸ್ಥಳೀಯರಿಗೆ ಮಾತ್ರ ಮನೆ ಕೊಡ್ತೇವೆ, ಬಾಂಗ್ಲಾದೇಶವರು ಇಲ್ಲಿ ವಾಸ ಮಾಡೋದಕ್ಕೆ ಹೇಗೆ ಸಾಧ್ಯ? ಮೊದಲು ಸಾಬೀತುಪಡಿಸಲಿ ಅಂತ Zameer Ahmed Khan ಗುಡುಗಿದ್ದಾರೆ. ಸುಮ್ಮನೆ ಆರೋಪ ಮಾಡೋದು ತಪ್ಪು, ದಾಖಲೆಗಳಿದ್ರೆ ಬಿಡುಗಡೆ ಮಾಡಬೇಕು, ಇಲ್ಲ ಅವ್ರು ಇರೋರೆಲ್ಲ ಯಾರು ಅಂತ ಅವರು ಪ್ರೂವ್ ಮಾಡೋ ಥರ ಹೋಗಬೇಕು. Zameer ಅಹಮದ್ ಖಾನ್ ಅವಾಗ ಅವಾಗ ಒಳ್ಳೆ ಕೌಂಟ್ರ್ ಕೊಡ್ತಿರ್ತಾರೆ, ಕರೆಕ್ಟ್. ಬಾಂಗ್ಲಾದೇಶದವ್ರು ಇರೋಕೆ ಹೇಗೆ ಸಾಧ್ಯ, ಇದ್ರೆ ಪ್ರೂವ್ ಮಾಡಿ ಅಂತ. ಬಟ್ ಬಿ ಜೆ ಪಿಯವರಿಗೆ ಅವರ ದಾಖಲೆಗಳನ್ನ ಬಿಡುಗಡೆ ಮಾಡ್ತಾರಂತ ಕಾದು ನೋಡಬೇಕು. ಇಷ್ಟೆಲ್ಲದರ ನಡುವೆ ಸಚಿವ Zameer ಅಹಮದ್ ಖಾನ್ ಅವರಿಗೆ ಅವರ ಜನಸಂಖ್ಯೆಯಷ್ಟೇ ಮುಖ್ಯ ಅಂತ ಶಾಸಕ Basanagouda Patil Yatnal ಕುಹಕವಾಡಿದ್ದಾರೆ. ಜಮೀರ್ಗೆ ದೇಶ ರಾಜ್ಯ ಬೇಡ, ತಮ್ಮ ಜನಸಂಖ್ಯೆ ಮತದಾರರು ಹೆಚ್ಚಾಗಬೇಕು ಅಂತ ಮನೆ ಕೊಡ್ತಿದ್ದಾರೆ, ಅವರೆಲ್ಲ ಮುಸ್ಲಿಂ ಇದ್ದಾರೆ ಅಂತ ಜಮೀರ್ ಮಾತಾಡ್ತಿದ್ದಾರೆ. ಈ ದೇಶವನ್ನು ಆದಷ್ಟು ಬೇಗ ಇಸ್ಲಾಮೀಕರಣ ಮಾಡಬೇಕು ಅನ್ನೋದೇ ಟಾರ್ಗೆಟ್, ಇದನ್ನು ಬಿಟ್ಟರೆ ಅವರ ತಲೆಯಲ್ಲಿ ಏನೂ ಇಲ್ಲ. ದುರ್ದೈವ ಅಂದರೆ Siddaramaiah ನವರು ಜಾತ್ಯತೀತ ಹೆಸರಲ್ಲಿ ಮುಸ್ಲಿಂ ತುಷ್ಟೀಕರಣ ಮಾಡ್ತಿದ್ದಾರೆ, ಇದನ್ನು ಬಿಟ್ಟರೆ ಮತ್ತೊಂದು ಜನಾಂಗದ ಸಮಸ್ಯೆ ಕಷ್ಟ ಗೊತ್ತಿಲ್ಲ, ಹೀಗಾಗಿಯೇ ಇಂಥ ಸ್ಥಿತಿ ನಿರ್ಮಾಣವಾಗಿದೆ. ಹೀಗಂತ ಸಿದ್ದರಾಮಯ್ಯ ಜಮೀರ್ ವಿರುದ್ಧ ವಿಧಾನಸೌಧದಲ್ಲಿ ವಾಗ್ದಾಳಿ ನಡೆಸಿದ್ದಾರೆ. ಸಿದ್ದರಾಮಯ್ಯ Zameer ಅಹಮದ್ ಖಾನ್ ಇಬ್ಬರ ವಿರುದ್ಧ ಯತ್ನಾಳ್ ವಾಗ್ದಾಳಿ ನಡೆಸಿದ್ದಾರೆ. ಬಟ್ ವಾಸ್ತವ ಏನು ಅಂದರೆ ಒಂದು ಕೋಟಿ ಅರವತ್ತೇಳು ಲಕ್ಷ ಜನ ಕಾಂಗ್ರೆಸ್ ಓಟ್ ಹಾಕಿದ್ದಾರೆ. ಸರಿ ಸುಮಾರು ಐವತ್ತರಿಂದ ಅರವತ್ತು ಲಕ್ಷ ಜನ ಮುಸಲ್ಮಾನರು ಕಾಂಗ್ರೆಸ್ಗೆ ಓಟ್ ಹಾಕಿದ್ದಾರೆ. ಅತಿ ಹೆಚ್ಚು ಕಾಂಗ್ರೆಸ್ ಪಾರ್ಟಿಗೆ ಅನುಕೂಲ ಮಾಡಿದ್ದು ಓಟ್ ಹಾಕಿದ್ದು ಮುಸಲ್ಮಾನರು. ಹಾಗಾಗಿ ಅವರು ಅವರು ವೋಟ್ ಬ್ಯಾಂಕ್, ಇವರು ಹಿಂದುತ್ವ ಅಂತ ಬಿ ಜೆ ಪಿಯವರು ಹೆಂಗಂತ ಕಾಂಗ್ರೆಸ್ ಅವರು ಆ ಶೈಲಿ ಮುಸಲ್ಮಾನರು ಓಟ್ ಬೇಕು ಕೇಳ್ತಾರೆ. ಸೊ ರಾಜಕಾರಣ ಬಿ ಜೆ ಪಿಯವ್ರು ಮಾಡ್ಬೇಕಾದ್ರೆ ಕಾಂಗ್ರೆಸ್ ಅವ್ರು ಮಾಡಬಾರ್ದು ಅನ್ನೋ ಪ್ರಶ್ನೆ ಕಾಡುತ್ತೆ. ಅದಾಗಿ ಬಂದ್ಬಿಟ್ಟಿದೆ. ಮುಸಲ್ಮಾನರ ಪರ ಕಾಂಗ್ರೆಸ್ಸು, ಹಿಂದೂಗಳ ಪರ ಬಿ ಜೆ ಪಿ ಅನ್ನೋ ಸಂಘರ್ಷ ರಾಜಕೀಯವಾಗಿ ನಡೀತಾ ಇದೆ, ನೋಡಬೇಕು. ಉತ್ತರ ಕುಮಾರನ ಪೌರುಷ ಒಲೆಯ ಮುಂದೆ. ಹೌದು, ರಾಜ್ಯ ಮಿನಿ ಬಾಂಗ್ಲಾದೇಶವಾಗ್ತಿದೆ ಅನ್ನೋ ಬಿಜೆಪಿಗರ ಟೀಕೆಗಳಿಗೆ ಸಚಿವ ರಾಮಲಿಂಗಾರೆಡ್ಡಿ ಕಿಡಿಕಾರಿದ್ದಾರೆ. ನಮ್ಮ ತಂದೆ ಕಾರ್ಪೊರೇಟರ್ ಆಗಿದ್ದಾಗ ಬೆಂಗಳೂರಿನ ಜನಸಂಖ್ಯೆ ಹತ್ತು ಲಕ್ಷ ಇತ್ತು, ನಾನು ಕಾರ್ಪೊರೇಟರ್ ಆಗಿದ್ದಾಗ ಹದಿನೈದು ಲಕ್ಷ ಇತ್ತು, ಈಗ ಒಂದು ಕೋಟಿ ನಲವತ್ತು ಲಕ್ಷ ಇದೆ. ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ, ತೆಲಂಗಾಣ, ರಾಜಸ್ಥಾನ, ಗುಜರಾತ್ನವರು ಎಷ್ಟಿದ್ದಾರೆ? ಇಡೀ ದೇಶದ ಎಲ್ಲ ಭಾಗಗಳಿಂದಲೂ ಬಂದು ಬೆಂಗಳೂರಲ್ಲಿ ನೆಲೆಸಿದ್ದಾರೆ.
ಬಿ ಜೆ ಪಿಗರು ಹೇಳೋದೊಂದು ಮಾಡೋದೊಂದು. ಅವರ ಪ್ರಕಾರ ಕರ್ನಾಟಕದವರಷ್ಟೇ ಇಲ್ಲಿ ಇರಬೇಕು, ಬೇರೆ ರಾಜ್ಯಗಳಿಂದ ಇಲ್ಲಿಂದ ಓಡಿಸ್ಬೇಕು ಬೇರೆ ರಾಜ್ಯದವ್ರನ್ನ ಅನ್ನೋ ಹುನ್ನಾರ ಮಾಡ್ತಿದ್ದಾರೆ. ದೇಶದಲ್ಲಿ ಬಿ ಜೆ ಪಿ ಅಧಿಕಾರದಲ್ಲಿದೆ, ಬಾಂಗ್ಲಾದವ್ರನ್ನ ಯಾಕೆ ದೇಶದೊಳಗೆ ಬಿಡ್ತೀರಾ? ಬಾಂಗ್ಲಾ ಪಾಕಿಸ್ತಾನದವರಿದ್ರೆ ಓಡಿಸಿ, ಉತ್ತರ ಕುಮಾರನ ಪೌರುಷ ಒಲೆಯ ಮುಂದೆ ಎನ್ನುವಂತೆ ಮಾತಾಡ್ತಿದ್ದಾರೆ ಅಂತ ರಾಮಲಿಂಗಾರೆಡ್ಡಿ ವ್ಯಂಗ್ಯವಾಡಿದರು. ತಾರತಮ್ಯ ಸಹಿಸಲ್ಲ, ಸರ್ಕಾರಕ್ಕೆ ವಾರ್ನಿಂಗ್. ಹೌದು, ಕೋಗಿಲು ಲೇಔಟ್ ಸಂತ್ರಸ್ತರಿಗೆ ಪುನರ್ವಸತಿ ಕಲ್ಪಿಸಿಕೊಡ್ತಿರೋದಕ್ಕೆ ಶಾಸಕ ಎಸ್ ಟಿ ಸೋಮಶೇಖರ್ ವಾಗ್ದಾಳಿ ನಡೆಸಿದ್ದಾರೆ. ಕೆಲವೊಂದು ಪ್ರಶ್ನೆಗಳನ್ನು ಕೂಡ ಸರ್ಕಾರದ ಮುಂದಿಟ್ಟಿದ್ದಾರೆ. ಬೇರೆಯವರಾದರೆ ಹತ್ತುವರೆ ಲಕ್ಷ ಕೊಡಬೇಕು, ಕೋಗಿಲಿನವರಾದರೆ ಎರಡೂವರೆ ಲಕ್ಷ ಕಟ್ಟಬೇಕು, ಕಾರ್ಪೊರೇಷನ್ನಿಂದ ಐದು ಲಕ್ಷ, ಮೈನಾರಿಟಿ ಕಡೆಯಿಂದ ಎರಡೂವರೆ ಲಕ್ಷ ಕೊಡ್ತೇವೆ ಅನ್ನೋದು ಕಾನೂನು ಬಾಹಿರ. ಅವ್ರಿಗೆ ಮಾತ್ರ ವಿಶೇಷ ಕಾನೂನು ಯಾಕೆ? ಎಲ್ರಿಗೂ ಯಾವ ಕಾನೂನು ಇದೆಯೋ ಅದೇ ಕಾನೂನು ಕೋಗಿಲು ಲೇಔಟ್ನವರಿಗೂ ಇರಬೇಕು. ಬೇರೆ ಕಡೆ ಎಲ್ಲೂ ತೊಂದರೆ ಆಗಿಲ್ವಾ? ಇದನ್ನು ನಾವು ಸಹಿಸೋದಿಲ್ಲ ಅಂತ ಯಶವಂತಪುರ ಶಾಸಕ ಎಸ್ ಟಿ ಸೋಮಶೇಖರ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಅವರು ಬಿ ಜೆ ಪಿಯಿಂದ ಗೆದ್ರು, ಈಗ ಕಾಂಗ್ರೆಸ್ಸಲ್ಲಿದ್ದಾರೆ. ನೋಡ್ಬೇಕೇನಾಗುತ್ತೆ ಅಂತ. ಸರ್ಕಾರದ ವಿರುದ್ಧ ಕಾನೂನು ಸಮರ. ಹೌದು, ಕೋಗಿಲು ಲೇಔಟ್ ವಿಚಾರ ಕಾಂಗ್ರೆಸ್ ವಿರುದ್ಧ ಬಿಜೆಪಿಗರ ಪಾಲಿಗೆ ಬ್ರಹ್ಮಾಸ್ತ್ರ ಸಿಕ್ಕಂತಾಗಿದೆ. ಸರ್ಕಾರದ ವಿರುದ್ಧ ಶಾಸಕ ಎಸ್ ಆರ್ ವಿಶ್ವನಾಥ್ ಸಮರ ಸಾರಿದ್ದಾರೆ. ನಿಜವಾದ ಫಲಾನುಭವಿ ಹತ್ತೂವರೆ ಲಕ್ಷ ಕಟ್ಟಬೇಕು, ಇವರಿಗೆ ಮಾತ್ರ ಎರಡೂವರೆ ಲಕ್ಷದಲ್ಲಿ ಮನೆ ಕೊಡ್ತಿದ್ದಾರೆ. ಸದ್ಯ ಬೆಂಗಳೂರಿನ ಸುತ್ತಮುತ್ತ ಕಟ್ಟುತ್ತಿರುವಂತಹ ಮನೆಗಳಿಗೆ ಯಾರೂ ಕೂಡ ನಿಗದಿತ ದುಡ್ಡು ಕಟ್ಟೋದಿಲ್ಲ, ಕೇವಲ ಎರಡೂವರೆ ಲಕ್ಷಕ್ಕೆ ಸ್ಟಿಕ್ಕನ್ ಹಾಕ್ತಾರೆ. ಇದು ಸರ್ಕಾರಕ್ಕೆ ದೊಡ್ಡ ಮುಜುಗರವಾಗುತ್ತೆ. ನ್ಯಾಯಾಲಯಕ್ಕೆ ಹೋಗಿಯೂ ಪ್ರಶ್ನೆ ಮಾಡ್ತೀವಿ, ಗವರ್ನರ್ಗೂ ದೂರು ಕೊಡ್ತೀವಿ. ಹೀಗಂತ ಶಾಸಕ ಎಸ್ ಆರ್ ವಿಶ್ವನಾಥ್ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಮುಂದಿನ ವರ್ಷ ಬುಲೆಟ್ ಟ್ರೈನ್, ಎಲ್ಲಿ ಬುಲೆಟ್ ಟ್ರೈನ್ ಅಂತ ಕೇಳ್ತಾ ಇದ್ರು ಕೇಂದ್ರ ಬಿಜೆಪಿ ಸರ್ಕಾರವನ್ನ. ಈಗ ಅವರು ಬುಲೆಟ್ ಟ್ರೈನ್ ಮಾಡೋಕೆ ರೆಡಿ ಆಗಿದ್ದಾರೆ. ಹೌದು, ಭಾರತದ ಮೊದಲ ಬುಲೆಟ್ ರೈಲು ಎರಡ್ ಸಾವಿರದ ಇಪ್ಪತ್ತೆರಡರ ಆಗಸ್ಟ್ ಹದಿನೈದರಂದು ಕಾರ್ಯಾರಂಭ ಮಾಡಲಿದೆ. ಮುಂಬೈ ಅಹಮದಾಬಾದ್ ಹೈಸ್ಪೀಡ್ ರೈಲು ಕಾರಿಡಾರ್ನಲ್ಲಿ ಹಂತ ಹಂತವಾಗಿ ಸೇವೆಗಳನ್ನು ಆರಂಭಿಸಲಾಗುವುದು. ಹೀಗಂತ ದಿಲ್ಲಿಯ ಸುದ್ದಿಗೋಷ್ಠಿಯಲ್ಲಿ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಅಹಮದಾಬಾದ್ನ ಸಬರ್ಮತಿ ಮತ್ತು ಮುಂಬೈ ನಡುವಿನ ನಿರ್ಮಿಸಲಾಗ್ತಿರ್ತಕ್ಕಂಥ ರೈಲು ಕಾರಿಡಾರ್ ಅನ್ನ ಗಂಟೆಗೆ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸುವ ರೈಲುಗಳಿಗಾಗಿಯೇ ವಿನ್ಯಾಸಗೊಳಿಸಲಾಗಿದೆ. ಸಂಪೂರ್ಣವಾಗಿ ಕಾರ್ಯರೂಪಕ್ಕೆ ಬಂದ ನಂತರ ಬುಲೆಟ್ ರೈಲು ಎರಡು ಗಂಟೆ ಹದಿನೇಳು ನಿಮಿಷಗಳಲ್ಲಿ ಸಂಪೂರ್ಣ ದೂರವನ್ನು ಕ್ರಮಿಸುತ್ತದೆ. ಯೋಜನೆಯ ಅಡಿಪಾಯವನ್ನು ಎರಡು ಸಾವಿರದ ಹದಿನೇಳರಲ್ಲಿ ಹಾಕಲಾಯಿತು ಮತ್ತು ಮೂಲತಃ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರೊಳಗೆ ಪೂರ್ಣಗೊಳಿಸುವ ಗುರಿಯನ್ನು ಹೊಂದಲಾಗಿತ್ತು. ಆದರೆ ಭೂಸ್ವಾಧೀನ ಮತ್ತು ಇತರ ಸವಾಲುಗಳಿಂದಾಗಿ ಕಾಮಗಾರಿ ದೊಡ್ಡ ಮಟ್ಟದಲ್ಲಿ ವಿಳಂಬವಾಗಿದೆ. ಹೀಗಾಗಿ ಲೇಟ್ ಆಗಿದೆ, ಈಗ ನೆಕ್ಸ್ಟ್ ಇಯರ್ ಮಾಡ್ತಾ ಇದ್ದೀವಿ ಅಂತ ಕೇಂದ್ರ ಸಚಿವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಂಗೋ ಹಿಂಗೋ ಬಂತಲ್ಲ ಬುಲೆಟ್ ರೈಲು, ಒಳ್ಳೇದು. ನಾವು ಫಾಸ್ಟ್ ಫೈಟ್ ಮಾಡ್ತೀವಿ ಫಾಸ್ಟಾಗಿ ಹೋಗೋಕ್ಕೆ ಅಂತ.
ಪರಮಾಣು ಸ್ಥಾಪನೆಗಳ ಪಟ್ಟಿ ವಿನಿಮಯ. ಭಾರತ ಮತ್ತು ಪಾಕಿಸ್ತಾನ ತಮ್ಮ ಪರಮಾಣು ಸ್ಥಾಪನೆಗಳ ಪಟ್ಟಿಯನ್ನು ವಿನಿಮಯ ಮಾಡಿಕೊಂಡಿವೆ. ಪರಸ್ಪರ ಪರಮಾಣು ಸ್ಥಾಪನೆಗಳ ಮೇಲೆ ದಾಳಿ ಮಾಡುವುದನ್ನು ನಿಷೇಧಿಸುವ ದ್ವಿಪಕ್ಷೀಯ ಒಪ್ಪಂದದ ಅಡಿಯಲ್ಲಿ ಪಟ್ಟಿ ವಿನಿಮಯ ಮಾಡಿಕೊಳ್ಳಲಾಗಿದೆ. ಈ ಬಗ್ಗೆ ವಿದೇಶಾಂಗ ಸಚಿವಾಲಯ ಮಾಹಿತಿ ನೀಡಿದೆ. ನವದೆಹಲಿ ಮತ್ತು ಇಸ್ಲಾಮಾಬಾದ್ನಲ್ಲಿ ರಾಜತಾಂತ್ರಿಕ ಮಾರ್ಗಗಳ ಮೂಲಕ ಏಕಕಾಲದಲ್ಲಿ ವಿನಿಮಯ ಮಾಡಿಕೊಳ್ಳಲಾಗಿದೆ. ಈ ಒಪ್ಪಂದಕ್ಕೆ ಡಿಸೆಂಬರ್ ಮೂವತ್ತೊಂದು ಸಾವಿರದ ಒಂಬೈನೂರ ಎಂಬತ್ತೆಂಟರಂದು ಸಹಿ ಹಾಕಲಾಗಿತ್ತು ಮತ್ತು ಜನವರಿ ಇಪ್ಪತ್ತೇಳು ಸಾವಿರದ ಒಂಬೈನೂರ ತೊಂಬತ್ತೊಂದರಂದು ಜಾರಿಗೆ ಬಂದಿತ್ತು. ಈ ಒಪ್ಪಂದದ ಪ್ರಕಾರ ಎರಡೂ ದೇಶಗಳು ಪ್ರತಿ ಕ್ಯಾಲೆಂಡರ್ ವರ್ಷದ ಜನವರಿ ಮೊದಲ ತಾರೀಕಿನಂದು ಒಪ್ಪಂದದ ಅಡಿಯಲ್ಲಿ ಬರುವ ಪರಮಾಣು ಸ್ಥಾಪನೆಗಳು ಮತ್ತು ಸೌಲಭ್ಯಗಳ ಬಗ್ಗೆ ಪರಸ್ಪರ ತಿಳಿಸಬೇಕಾಗುತ್ತದೆ. ಇಂದು ಎರಡೂ ದೇಶಗಳ ನಡುವೆ ಸತತ ಮೂವತ್ತೈದನೇ ವಿನಿಮಯವಾಗಿತ್ತು. ಮೊದಲನೆಯದು ಜನವರಿ ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡರಂದು ನಡೆಯಿತು ಅಂತ ಎಂಇಎ ಸಂಕ್ಷಿಪ್ತ ಹೇಳಿಕೆಯಲ್ಲಿ ತಿಳಿಸಿದೆ. ಎಷ್ಟೇ ಸಂಘರ್ಷ ಇದ್ರೂ ಕೂಡ ಕೆಲವೊಂದು ಒಪ್ಪಂದಗಳನ್ನ ಪಾಲನೆ ಮಾಡಬೇಕಾಗುತ್ತೆ, ಅದನ್ನು ಮಾಡಿದ್ದಾರೆ. ಎಸ್, ಶುಭಗಳಿಗೆ ಬಂತ ಡಿ ಕೆ ಶಿವಕುಮಾರ್ಗೆ ಅಥವಾ ಮಹತ್ವಾಕಾಂಕ್ಷಿ ಡಿ ಡಾಕ್ಟರ್ G Parameshwar ಅವ್ರಿಗೆ ಅವಕಾಶ ಆಗುತ್ತಾ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಇವತ್ತಿನ ಪ್ರೈಮ್ ಟೈಮ್ ಮುಗಿಸೋ ಸಮಯ. Karnataka TV ಮತ್ತು ಆಟ್ ಸಿಕ್ಸ್ ವತಿಯಿಂದ Saptagiri N P S university ಹಾಗೂ ಜೀನಿ ಮೆಲೆಟ್ಸ್, ಮೈಸೂರು ಸ್ಯಾಂಡಲ್ ಹಾಗೆ ಸಾಯಿ ಗೋಲ್ಡ್ ಪ್ಯಾಲೇಸ್, ನಂದನಾ ಪ್ಯಾಲೇಸ್ ಎಲ್ಲರೂ ಸೇರಿಕೊಂಡಂಗೆ ರಂಗೋಲಿ ಸ್ಪರ್ಧೆ ಆಗ್ತಿದೆ ರಾಜ್ಯಾದ್ಯಂತ. ನಾಳೆಯಿಂದ ಶುರುವಾಗುತ್ತೆ. ನಾಳೆ ತುರುವೇಕೆರೆ ತುಮಕೂರು ಜಿಲ್ಲೆಯಲ್ಲಿದೆ. ನಂತರ ಮದ್ದೂರು, ಮಂಡ್ಯ, ಶ್ರೀರಂಗಪಟ್ಟಣ, ಇಡೀ ತುಮಕೂರು ಜಿಲ್ಲೆ, ಧಾರವಾಡ, ಬೀದರ್, ಕೊಪ್ಪಳ, ಬೆಳಗಾವಿಯಲ್ಲಿ ಆಗ್ತಾ ಇದೆ. ಸೊ ನಂಬರ್ ಕೂಡ ಡಿಸ್ಪ್ಲೇ ಆಗ್ತಿದೆ. ಕಾಲ್ ಮಾಡಿ ರಿಜಿಸ್ಟರ್ ಮಾಡಿ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗಿಯಾಗಿ ಬಹುಮಾನಗಳನ್ನ ಗೆಲ್ಲಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಆಟ್ ಸಿಕ್ಸ್ ಮತ್ತು Karnataka TV ವತಿಯಿಂದ
ರಾಜ್ಯ ಮಟ್ಟದ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ
ಕಾರ್ಯಕ್ರಮದ presenting sponsor Saptagiri University,
N P S
Associate sponsor Jeeni Slim. Jeeni ಮನೆಯಲ್ಲಿದ್ರೆ ನೀವು ಸ್ಲಿಮ್ ಆಗೋದು guarantee.
Co sponsor Nandana Palace, legendary Andhra restaurant chain, K M F Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ.
K S D L Mysore sandal hundred percent ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ.
ರಾಜ್ಯಾದ್ಯಂತ ಬೆಂಗಳೂರು ಸೇರಿ ಮೂವತ್ತೈದು ಕೇಂದ್ರಗಳಲ್ಲಿ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ.
ರಂಗೋಲಿ ಬಿಡಿ, ಆಕರ್ಷಕ ಬಹುಮಾನ ಗೆಲ್ಲಿ.
ಜಿಲ್ಲಾವಾರು ವಿಜೇತರಿಗೆ ಬೆಂಗಳೂರಿನಲ್ಲಿ ಜನವರಿ ಹದಿನೆಂಟರಂದು ಗ್ರ್ಯಾಂಡ್ ಫಿನಾಲೆ.
ಅರ್ಹತಾ ಸುತ್ತಿನ ಮೊದಲ ಬಹುಮಾನ ಐದು ಸಾವಿರ ರೂಪಾಯಿ,
ದ್ವಿತೀಯ ಬಹುಮಾನ ಮೂರು ಸಾವಿರ ರೂಪಾಯಿ,
ತೃತೀಯ ಬಹುಮಾನ ಎರಡು ಸಾವಿರ ರೂಪಾಯಿ,
ಫಿನಾಲೆಯ ಮೊದಲ ಬಹುಮಾನ ಮೂವತ್ತು ಸಾವಿರ ರೂಪಾಯಿ.
ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿ.
ತೃತೀಯ ಬಹುಮಾನ ಹತ್ತು ಸಾವಿರ ರೂಪಾಯಿ.
ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ Karnataka TV.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TV ಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.